ರಾಜ್ಯ ಮಟ್ಟದ ಅತ್ಯುತ್ತಮ ಸೌಹಾರ್ದ ಸಹಕಾರಿ ಪ್ರಶಸ್ತಿ ಪುರಸ್ಕೃತ ಉಡುಪಿ ಜಿಲ್ಲಾ ಸವಿತಾ ಸಮಾಜ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯ ಟಿಶ್ಯೂ ಪೇಪರ್ ಕೈಗಾರಿಕಾ ಘಟಕದ ಉದ್ಘಾಟನೆಯು ಜನವರಿ ಏಳರಂದು ಅಮ್ಮುಂಜೆಯಲ್ಲಿ ನೆರವೇರಿತು.
ಕೆಜಿ ರೋಡ್ನ ಅಮ್ಮುಂಜೆ ದಾಮೋದರ ದೇವಸ್ಥಾನ ರಸ್ತೆ ಸಮೀಪ ಟಿಶ್ಯೂ ಪೇಪರ್ ಕೈಗಾರಿಕಾ ಘಟಕದ ಉದ್ಘಾಟನೆಯನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಉಡುಪಿ ಶಾಸಕರಾದ ಯಶ್ಪಾಲ್ ಸುವರ್ಣ ಮಾತುಗಳನ್ನಾಡಿದರು.
ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಜೊತೆಯಾಗಿದ್ದೇವೆ. ಏಕೆಂದರೆ ಸವಿತಾ ಸಮಾಜ ಇದರ ಕೊಡುಗೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಸನಾತನ ಸಂಸ್ಕೃತಿಯ ಆಚಾರ ವಿಚಾರಗಳಿಗೆ ಬಹಳಷ್ಟು ದೊಡ್ಡ ಕೊಡುಗೆ ನೀಡಿದಂಥ ಒಂದು ಸಮುದಾಯ ಸವಿತಾ ಸಮುದಾಯ. ಏಕೆಂದರೆ ಗೋವಿಂದ ಭಂಡಾರವರು ಹೇಳಿದ ಹಾಗೆ ಯಾವುದೇ ಒಳ್ಳೆಯದು ಕೆಟ್ಟದ್ದು ನಮ್ಮ ಧಾರ್ಮಿಕ ವಿಧಿವಿಧಾನದಲ್ಲಿ ತಮ್ಮ ಸಮುದಾಯ ಮುಂದಿಟ್ಕೊಂಡು ಆ ವಿಧಿವಿಧಾನಗಳನ್ನು ಮಾಡುವಂಥದ್ದೊಂದು ರೂಢಿ. ಆ ದೃಷ್ಟಿಯಲ್ಲಿ ಇವತ್ತು ಸಮು ಸವಿತಾ ಸಮುದಾಯದ ಏಳಿಗೆಗಾಗಿ ನಾವೆಲ್ಲರೂ ಸಹಕಾರ ಮಾಡಬೇಕಾಗ, ಏಕೆಂದರೆ ಅವರು ಗೋವಿಂದ ಭಂಡಾರಿ ಹೇಳಿದಾಗೆ ಇನ್ನು ಮುಂದೆ ನಮ್ಮ ಈ ಪದ್ಧತಿಗಳು ನಶಿಸಿ ಹೋದ್ರಲ್ಲಿ ಖಂಡಿತವಾಗಿಯೂ ಅದರಿಂದ ನೇರವಾಗಿ ಏಟು ಬೀಳುವುದು ನಮ್ಮ ಹಿಂದೂ ಧರ್ಮಕ್ಕೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದುಕೊಂಡು ಸವಿತಾ ಸಮಾಜದ ಏಳಿಗೆಗಾಗಿ ಖಂಡಿತವಾಗಿಯೂ ನಿಮ್ಮ ಎಲ್ಲ ಚಟುವಟಿಕೆಗಳಿಗೆ ಸಂಪೂರ್ಣವಾದ ಸಹಕಾರವನ್ನು ನೀಡ್ತೇನೆ ಎಂಬ ಮಾತನ್ನು ಪ್ರಥಮತವಾಗಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ.
ಅಧ್ಯಕ್ಷತೆಯನ್ನು ವಹಿಸಿದ್ದ ಸಹಕಾರಿಯ ಅಧ್ಯಕ್ಷರಾದ ನವೀನ್ ಚಂದ್ರ ಭಂಡಾರಿ ಮಣಿಪಾಲ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇದೆ. ಬಹಳಷ್ಟು ಉದಾಹರಣೆ ಇದೆ. ಈಗ ನಾನು ಹೇಳುವುದಾದ್ರೆ ನಮ್ಮ ಸಹಕಾರಿ ನಮ್ಮ ಮನೆ, ನಮ್ಮ ಸಹಕಾರಿ ನಮ್ಮ ಮನೆ ಅಂತ ಒಂದು ಕಾನ್ಸೆಪ್ಟ್ ನಮ್ಮ ಕ್ಷೌರಿಕರಿಗೆ, ಅದರಲ್ಲೂ ನಮ್ಮ ಸಮಾಜದ ಇದು ನಮ್ಮ ಸೊಸೈಟಿಯಲ್ಲಿ ವ್ಯವಹಾರ ಮಾಡುವಂತಹ ಕ್ಷೌರಿಕರಿಗೆ ಏಳೂವರೆ ಪರ್ಸೆಂಟ್ ಅಲ್ಲಿ ಏಳೂವರೆ ಪರ್ಸೆಂಟ್ ಅಲ್ಲಿ ಗೃಹ ಸಾಲ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ನಾವು ಕೊಡ್ತಾ ಇದ್ದೇವೆ. ಈಗಾಗಲೇ ಒಂದು ಹತ್ತು ಹದಿನೈದು ಮಂದಿಗೆ ಇಡೀ ಜಿಲ್ಲೆಯಲ್ಲಿ ಒಂದು ಈಗ ಹದಿನೈದು ಮಂದಿಗೆ ಹೆಚ್ಚಾಗಿ ನಾವು ಇದು ಏಳುವರೆ ಲಕ್ಷದಲ್ಲಿ ಪಡ್ಕೊಂಡು ಏಳುವರೆ ಪರ್ಸೆಂಟ್ ಅಲ್ಲಿ ಇಪ್ಪತ್ತೈದು ಲಕ್ಷ ಲೋನನ್ನು ಪಡ್ಕೊಂಡಿದ್ದಾರೆ. ಆ ಮನೆಯನ್ನು ಕೂಡ ನಾವು ನೋಡಿ ನೋಡಿ ಬಂದೇವೆ. ಇದು ಏಳುವರೆ ಪರ್ಸೆಂಟ್ ಎಲ್ಲಿ ಕೊಡ್ತಾರೆ ಸ್ವಾಮಿ? ಯಾವ ಸೊಸೈಟಿಯಲ್ಲಿ ಕೊಡ್ತಾರೆ? ಯಾವುದೇ ಬ್ರಾ ಇದರಲ್ಲಿ ಬ್ಯಾಂಕಲ್ಲಿ ಕೊಡಲ್ಲ. ಇಂಟ ನಮ್ಮ ನ್ಯಾಷನಲೈಸ್ಡ್ ಬ್ಯಾಂಕಲ್ಲೂ ಕೂಡ ಎಂಟು ಪರ್ಸೆಂಟ್ ಎಂಟೂವರೆ ಪರ್ಸೆಂಟ್ ಇದೆ. ನೀವು ಹೆಮ್ಮೆ, ಇಡೀ ದೇಶದಲ್ಲಿ ಹೆಮ್ಮೆ ತಟ್ಟಿ ಹೇಳ್ಕೊಳ್ಬೋದು, ಉಡುಪಿ ಸವಿತಾ ಸಮಾಜ the society ಏಳೂವರೆ ಪರ್ಸೆಂಟ್ ಅಲ್ಲಿ ನಾವು ಲೋನ್ ಕೊಡ್ತಾ ಇದ್ದೇವೆ. ಹಾಗೆ ವೆಹಿಕಲ್ ನಮ್ಮ ಹುಡುಗರಿಗೆ, ನಮ್ಮ ಸದಸ್ಯರಿಗೆ ಒಂದು ಬೈಕ್ ಬೇಕು, ಕಾರು ಬೇಕು. ಅವರು ಬ್ಯಾಂಕಿಗೆ ಹೋದ್ರೆ ಅದು ತಾ ಇದು ತಾ ಅಂತ ಹೇಳ್ತಾರೆ. ಒಂಬತ್ತುವರೆ ಪರ್ಸೆಂಟು ಹತ್ತು ಪರ್ಸೆಂಟ್ ಉಂಟು. ಬೇರೆ ಸೊಸೈಟಿಗೆ ಹೋದ್ರೆ ಹನ್ನೊಂದು ಪರ್ಸೆಂಟ್ ಉಂಟು. ನಾವು ವೆಹಿಕಲ್ ಲೋನ್ ಎಂಟೂವರೆ ಪರ್ಸೆಂಟ್.
ಸಂಘದ ಉಪಾಧ್ಯಕ್ಷರಾದ ಬನ್ನಂಜೆ ಗೋವಿಂದ ಭಂಡಾರಿಯವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್ ಶಿಕಾರಿಪುರ ಅವರು ಯಡಿಯೂರಪ್ಪನ ಪಿ ಎಸ್ ಆಗಿದ್ದರು. ಯಡಿಯೂರಪ್ಪನ ಜೊತೆ ಇರುವಾಗ ಅವರು ರಾಜ್ಯ ಕಾರ್ಯದರ್ಶಿ, ಕೇಂದ್ರ ಕಾರ್ಯದರ್ಶಿಯಾಗಿ ನನ್ನ ಎಲ್ಲ ಜಿಲ್ಲೆ ಕರ್ಕೊಂಡು ಹೋಗ್ತಾ ಇದ್ರು. ಆವಾಗ ನಾನು ಹುಬ್ಬಳ್ಳಿಗೆ ಹೋದಾಗ ಹೇಳಿದ್ರು, ಏನ್ರಿ ಗೋವಿಂದ ಭಂಡಾರಿ ಅವರೇ, ನಾವು ರಾಜ್ಯ ಕಮಿಟಿಯಿಂದ ಬಸ್ ಚಾರ್ಜ್ ಕೊಡ್ತೀವಿ, ನಿಮಗೆ ಚಹಾ ಕೊಡ್ತೀವಿ, ಊಟ ಕೊಡ್ತೀವಿ, ನಿಮ್ಮ ಹಣೆ ಬರೋಕ್ಕೆ ಹತ್ತು ಜನ ಯೋಗ್ಯತೆ ಇಲ್ಲರಿ ಸಂಘ ಮಾಡೋಕ್ಕೆ ಯಾಕೆ ಬರ್ತೀರಿ ಅಂತ ಬೈದಿದ್ರು. ಆ ಬೈದ ಮಾತನ್ನೇ ಸವಾಲಾಗಿ ತಕೊಂಡು ಉಡುಪಿ ಜಿಲ್ಲೆಯಲ್ಲಿ ಅರವತ್ತು ಘಟಕಗಳು ಯಶಸ್ವಿಯಾಗಿ ಇವತ್ತು ನಮ್ಮ ಮುಂದೆ ಕುಂತಿದೆ. ಇವತ್ತು ಪತ್ರಿಕೆಯಲ್ಲಿ ನೋಡುವಾಗ ಬಹಳ ಖುಷಿ ಆಗ್ತದೆ. ನೋಡಿ, ನಾವು ಒಳ್ಳೆ ಮನಸ್ಸಿನಿಂದ ಕೆಲಸ ಮಾಡಿದಾಗ ಕೆಲವು ಸರಿ ಹತ್ತು ಪರ್ಸೆಂಟು ಕುಹಕಿಗಳು, ನಂಜು ಮಾಡೋರು, ಹೊಟ್ಟೆಕಿಚ್ಚು ಮಾಡೋರು, ಸೂಜಿ ಹಾಕೋ ಜನ್ಮ ಬೇಕು. ವಿರೋಧಿಗಳಿದ್ದಲ್ಲಿ ಮಾತ್ರ ಒಬ್ಬ ವ್ಯಕ್ತಿ ಬೆಳಿಲಿಕ್ಕೆ ಸಾಧ್ಯ. ಆದರೆ ಕೆಲವರು ಮಿಟ್ಟಿ ಇಂಕಿನ ಒಂದು ಕಪ್ಪು ಮನುಷ್ಯನೇ ತನ್ನ ತಲೆ ಮೇಲೆ ಹಾಕೋರಿಂದ ಸುಳ್ಳು ಅಪರಾಧ ಮಾಡೋದು. ಆದರೆ ಅದನ್ನೆಲ್ಲ ಮೀರಿಸಿ ಸತ್ಯ ಒಂದು ಉಂಟಂತಾದರೆ ನೋಡಿ, ನಾವು ನಾಯಕತ್ವ ಬಿಟ್ಟು ಹತ್ತು ಹನ್ನೆರಡು ವರ್ಷ ಆಯಿತು, ಜಿಲ್ಲಾಧ್ಯಕ್ಷನಲ್ಲ, ಸಂಘಟನಾ ಮುಖಂಡನಾಗಿದ್ದು ಒಳ್ಳೆಯ ಕೆಲಸ ಮಾಡಿದ್ರಿಂದ ಇವತ್ತೆಲ್ಲ ಘಟಕದಲ್ಲಿ ಗೋವಿಂದಣ್ಣ ಬನ್ನಿ, ಗೋವಿಂದ ಭಂಡಾರಿ ಬನ್ನಿ ಅಂತ ಇವತ್ತು ಕ್ರಿಕೆಟ್ ಮಾಡಲಿ, ಕುಂದಾಪುರಕ್ಕೆ ಹೋಗಿದ್ದೆ, ಕಾರ್ಕಳಕ್ಕೆ ಹೋಗಿದ್ದೆ, ಎಲ್ಲಿ ಹೋದ್ರು ಬಹಳ ಪ್ರೀತಿಯ ಅಣ್ಣ ತಮ್ಮ ಅಂತ ಭಾವನೆಯನ್ನು ನಮ್ಮ ಹುಡುಗರು ತೋರಿಸ್ತಾ ಇದ್ದಾರೆ. ಒಳ್ಳೆಯ ಸಂಘಟನೆ ಮಾಡಿದ್ರಿಂದ ಇವತ್ತು ನಮ್ಮ ಸಮುದಾಯ ಭವನಕ್ಕೆ ಆ ಟೈಮ್ ಸರ್ಕಾರ, ಬಿ ಜೆ ಪಿ ಸರ್ಕಾರದಲ್ಲಿ ಒಂದಿಷ್ಟು ಎಷ್ಟೋ ವರ್ಷ ಆಯಿತು ಈ ನಮ್ಮ ಸರ್ಕಾರಗಳು ಬರಲಿ ಶುರುವಾಗಿ, ಬಹುಶಃ ನಮ್ಮ ಕೂಗು ಕೇಳಲೇ ಇಲ್ಲ. ಯಡಿಯೂರಪ್ಪನ ಟೈಮಲ್ಲಿ ನಮ್ಮ ಸಮಾಜಕ್ಕೆ ಒಂದಿಷ್ಟು ಬಜೆಟ್ ಘೋಷಣೆ ಮಾಡಿದರು.
ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ನಿರ್ದೇಶಕರಾದ ಮಂಜುನಾಥ್ ಎಸ್ ಕೆ ಅವರು ಮುಖ್ಯ ಅತಿಥಿಗಳಾಗಿ ಮಾತುಗಳನ್ನಾಡಿದರು.
ಸಹಕಾರಿ ರಂಗದಲ್ಲಿ ಯಾವುದೇ ರಾಷ್ಟ್ರ ಮಟ್ಟದಿರಲಿ, ರಾಜ್ಯ ಮಟ್ಟದಿರಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಎರಡು ವಿಷಯಗಳಿಗೆ ಆದ್ಯತೆಯನ್ನು ಕೊಡ್ತೇವೆ. ಒಂದು ಸಮುದಾಯ ಆಧಾರಿತ, ಅದು ವೃತ್ತಿಪರ ಸಮುದಾಯ ಇರ್ಬೋದು ಅಥವಾ ಜಾತಿ ಆಧಾರಿತ ಸಮುದಾಯ ಇರ್ಬೋದು ಅಥವಾ ಬೇರೆ ಬೇರೆ ಲಿಂಗ ಆಧಾರಿತ ಮಹಿ ಮಹಿಳೆ ಇರ್ಬೋದು, ಹೀಗೆ ಇರಲಿ. ಈ ದೃಷ್ಟಿಯಲ್ಲಿ ಬಹುಶಃ ನೀವು ಮಾಡಿದ ಇವತ್ತು ಘಟಕ ಉಂಟಲ್ಲ, ಒಂದು ಅದು ಆದರ್ಶವಾಗಿರ್ತದೆ. ಯಾಕಂತ ಕೇಳಿದ್ರೆ ಈ ಇಂಡಸ್ಟ್ರಿ ಉಂಟಲ್ಲ, tissue paper industry last twenty years ಇಂದ ಇವತ್ತು ಬೆಳಗ್ಗೆ ನೀವು ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗ್ತದೆ, thirty percent per year growth ಇದೆ, ತರ್ಟಿ ಪರ್ಸೆಂಟ್ ಗ್ರೋತ್ ಇದೆ. It's very good industries, ಅದ್ರ ಬಗ್ಗೆ ಡೌಟ್ ಇಲ್ಲ. ಅಂದ್ರೆ ಪ್ರತಿ ವರ್ಷ ಗ್ರೋತ್ ಆಗುವ ಇಂಡಸ್ಟ್ರಿ ಒಂದು ಇದು ಟಿಶ್ಯೂ ಪೇಪರ್ಸ್ ಇಂಡಸ್ಟ್ರೀಸ್. ಆದ್ರೆ ಅದರ ನೆಗೆಟಿವ್ಸ್ ಏನಂತ ಕೇಳಿದ್ರೆ ವೆರಿ ಕಾಂಪಿಟೇಟಿವ್ ಇಂಡಸ್ಟ್ರಿ, ಇದರಷ್ಟು ಕಾಂಪಿಟೇಷನ್ ಯಾವುದ್ರಲ್ಲೂ ಇಲ್ಲ.
ಕಾರ್ಯಕ್ರಮದಲ್ಲಿ ರಾಜ್ಯ ಮದ್ಯ ಮಾರಾಟಗಾರರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಬಿ ಗೋವಿಂದರಾಜ್ ಹೆಗಡೆ ಅವರು ಉಪಸ್ಥಿತರಿದ್ದು ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲೆ ಹೊಸಪೇಟೆಯ ನಗರಸಭಾ ಅಧ್ಯಕ್ಷರಾದ ರೂಪೇಶ್ ಕುಮಾರ್ ಎನ್, ದಕ್ಷಿಣ ಕನ್ನಡ ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷರಾದ ವಿಶ್ವನಾಥ ಸಾಲಿಯಾನ್, ಅಂತಾರಾಷ್ಟ್ರೀಯ ಕೇಶ ವಿನ್ಯಾಸಗಾರರಾದ ಶಿವರಾಮ್ ಭಂಡಾರಿ ಮುಂಬೈ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ವಿಜಯ್ ಬಿಎಸ್, ಮಹಿಳಾ ಸೌಂದರ್ಯ ತಜ್ಞರ ಸಂಘದ ಅಧ್ಯಕ್ಷರಾದ ಕಿಶ್ವರ್ ಜಹಾನ್, ಉಪ್ಪೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗಾಯತ್ರಿ, ಉಡುಪಿ ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷರಾದ ವಿಶ್ವನಾಥ ಭಂಡಾರಿ ನಿಂಜೂರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಾಲತಿ ಅಶೋಕ್ ಭಂಡಾರಿ ಸೇರಿದಂತೆ ಬಳ್ಳಾರಿಯ ಶರಣಪ್ಪ ಬಳ್ಳಾರಿ, ಹಾಸನದ ರವಿಕುಮಾರ್, ರಾಯಚೂರಿನ ಸುರೇಶ್, ಹಾಸನದ ನಾಗರಾಜ್, ಸುರತ್ಕಲ್ನ ಜಗದೀಶ್ ಭಂಡಾರಿ, ರಾಯಚೂರಿನ ವಿಜಯ ಭಾಸ್ಕರ್, ದಕ್ಷಿಣ ಕನ್ನಡದ ಆನಂದ ಭಂಡಾರಿ, ರಾಜ್ಯ ಸವಿತಾ ಸಮಾಜದ ಮಾಜಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ, ಬೆಳಗಾಂನ ಚಿದಾನಂದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮಧ್ಯಾಹ್ನ ಅಂಬಲಪಾಡಿಯಲ್ಲಿ ಸವಿತಾ ಸಮುದಾಯ ಭವನದಲ್ಲಿ ಸವಿತಾ ರಕ್ತ ಪರೀಕ್ಷಾ ಕೇಂದ್ರದ ಉದ್ಘಾಟನೆ ಕಾರ್ಯಕ್ರಮವೂ ಕೂಡ ನೆರವೇರಿತು.